ಅತ್ತಿ ಸತ್ತ ಕುಂತ ಸೊಸೆರು ಎದಕ್ಕ ಬಲಕ್ಕೆ ಕುಂತ. ಅತ್ತಿ ಸತ್ತ ಕುಂತ ಸೊಸೆರು ಎದಕ್ಕ ಬಲಕ್ಕೆ ಕುಂತ.
ಅತ್ತೆ ಸತ್ತಳಂತ ಸರ ಎಡಕ ಬಲಕ ಕುಂತ. ಅತ್ತೆ ಸತ್ತಳಂತ ಸೊಸ್ತ್ಯಾರು ಎಡಕ ಬಲಕ ಕುಂತ.
ಹಾರಾಡಿ ಚೂರಾಡಿ ಗೋಳಾಡಿ ಅಳುವಾಗ,
ಹಾರಾಡಿ ತೂರಾಡಿ ಗೋಳಾಡಿ ಅಳುವಾಗ,
ಹಾರಾಡಿ ಚೂರಾಡಿ ಗೋಳಾಡಿ ಅಳುವಾಗ ಮಂದಿ ನೋಡು ಲೆಕ್ಕ. ಅತ್ತಿ ಸತ್ತ ಕುಂತ ಸೊಸೆರ ಎದಕ್ಕ ಬಲಕ್ಕೆ ಕುಂತ. ಅತ್ತಿ ಸತ್ತ ಕುಂತ ಸೊಸೆರ ಎದಕ್ಕ ಬಲಕ್ಕೆ ಕುಂತ.
ಹಾರಾಡಿ ಗೋರಾಡಿ ತೂರಾಡಿ ಅಳುವಾಗ, ಹಾರಾಡಿ ತೂರಾಡಿ ಅಳುವಾಗ ಮನೆಯಾಗ ಬಿದ್ದ. ಅತ್ತೆ ಸತ್ತಳಂತ ಸತ್ಯರು ಎಡಕ ಬಲಕ ಕುಂತ. ಅತ್ತೆ ಸತ್ತಳಂತ ಸತ್ಯರು ಎಡಕ ಬಲಕ ಕುಂತ.
ದೊಡ್ಡ ಸೊಸಿ ಅತ್ತತ್ತ ಅತ್ತಿಗೆ ಅತ್ತತ್ತ ಹೇಳ್ತಾಳ.
ಬಡ ಸತಿ ಅತ್ತತ್ತ ಎಡಕ ಹೇಳ್ತಾಳ.
ಏ ದೊಡ್ಡ ಸೊಸಿ ಅತ್ತತ್ತ ಅತ್ತಿಗೆ ಅತ್ತತ್ತ ಹೇಳ್ತಾಳ.
ದೊಡ್ಡ ಸೊಸಿ ಅತ್ತತ್ತ ಅತ್ತೆಗೆ ಅತ್ತತ್ತು ಹೇಳ್ತಾಳ.
ಹರಿಯದ ಕಾಲಕ್ಕ ಎಷ್ಟಂತ ಮೆರೆದಿದೆ,
ಹರಿಯಾದ ಕಾಲಕ್ಕ ಎಷ್ಟಂತ ಮೆರೆದಿ,
ಹರಿಯದ ಕಾಲಕ್ಕ ಎಷ್ಟಂತ ಮೆರೆಯ ಯಾರು ಹೇಳಲೆವು. ಅತ್ತಿ ಸತ್ತ ಕುಂತ ಸತ್ತ ಎಡಕ್ಕೆ ಬಲಕ್ಕೆ ಕುಂತ. ಅತ್ತಿ ಸತ್ತ ಕುಂತ ಸತ್ಯರ ಎಡಕ್ಕೆ ಬಲಕ್ಕೆ ಕುಂತ.
ಹಾರಾಡಿ ತೂರಾಡಿ ಕೋರಾಡಿ ಅಳುವಾಗ, ಹಾರಾಡಿ ತೂರಾಡಿ ಕೋರಾಡಿ ಅಳುವಾಗ ಅತ್ತಿ ಸತ್ತಳಂತ, ಅತ್ತಿ ಸತ್ತಳಂತ ಸೊಸೆಯರು ಎಡಕ ಬಲಕ ಕುಂತ. ಅತ್ತಿ ಸತ್ತಳಂತ ಸೊಸೆಯರು ಎಡಕ ಬಲಕ ಕುಂತ.
ಸಣ್ಣ ಸೊಸಿ ಅತ್ತತ್ತ ಅತ್ತಿಗೆ ಅತ್ತತ್ತ ಹೇಳ್ತಾಳ.
ಸಣ್ಣ ಸೊಸಿ ಅತ್ತತ್ತ ಅತ್ತಿಗೆ ಹತ್ತತ್ತು ಹೇಳ್ತಾಳ.
ಯವ್ವ ಸಣ್ಣ ಸೊಸಿ ಅತ್ತತ್ತ ಅತ್ತಿಗೆ ಅತ್ತತ್ತ ಹೇಳ್ತಾಳ.
ಸಣ್ಣ ಸೊಸಿ ಅತ್ತತ್ತ ಅತ್ತಿಗೆ ಹತ್ತತ್ತು ಹೇಳ್ತಾಳ.
ಬಳಸಿದ ಅಂಬಲಿ ಹಾಕಿದ ಅತ್ತಿ,
ಅಳಸಿದ ಅಂಬಾಲಿ ಹಾಕಿದಿ ಅತ್ತಿ,
ಯವ್ವ ಬಳಸಿದ ಅಂಬಲಿ ಹಾಕಿದ ಅತ್ತಿ ಯಾರು ಹೇಳಲೆವು. ಅತ್ತಿ ಸತ್ತಳಂತ ಸತ್ಯರ ಎದಕ್ಕ ಬಲಕ್ಕೆ ಕುಂತ. ಅತ್ತಿ ಸತ್ತಳಂತ ಸತ್ಯರ ಎದಕ್ಕ ಬಲಕ್ಕೆ ಕುಂತ.
ಹಾರಾಡಿ ತೂರಾಡಿ ಗೋರಾಡಿ ಅಳುವಾಗ, ಹಾರಾಡಿ ತೂರಾಡಿ ಗೋರಾಡಿ ಅಳುವಾಗ ಅಲ್ಲಿ ಬೀಳ್ತಿದಲಕ ಸಂತ ಅತ್ತಿ ಸತ್ತಳಂತ ಭಕ್ತರು ಎಡಕ ಬಲಕ ಕುಂತ. ಅತ್ತಿ ಸತ್ತಳಂತ ಭಕ್ತರು ಎಡಕ ಬಲಕ ಕುಂತ.
ಏನ್ರಿ ಮುತ್ಯಾರ,
ಏನಾಗ್ಯದಪ್ಪ?
ಗಂಡಿದ್ದವ ಹೆಂಡತಿ ಮ್ಯಾಗ ಬಾಳ ಕಾಳಜಿ ಇದ್ದ.
ಭಾಳ ಕಾಳಜಿ ಐತ್ರಿ.
ದಾಂಡಿ ಮಾಡಬಾರ್ದು. ಗಂಡಿದ್ದವ ಹೆಂಡತಿ ಮ್ಯಾಗ ಬಾಳ ಕಾಳಜಿ ಇದ್ದ.
ಹಾ ಹಾ.
ಸೋಮವಾರ ದಿವಸ ಬಾಗೇವಾಡಿಗೆ ಹೋಗಿ ಕಮ್ಮಂದ ಕಮ್ಮಂದ ತಿನ್ನಾಕ ತಂದಿದ್ದ.
ಏನ? ಹೌದು.
ಗಂಡ ಹೆಂಡತಿ ಕೂಡಿ ಅಡಿಗೆ ಮಾಡಿ ಇನ್ನು ಉಣ್ಬೇಕಂತ ತಾಟ ಹಚ್ಕೊಂಡು ಕೂತಿದ್ರು.
ಹಾ. ಹೌದು.
ಆದ್ರ ದಿಕ್ಕೊಂದು ಬೀಳಿ ಇನ್ನೊಂದು ಅರ್ಧ ತಾಸು ಬಿಟ್ಟರ ಸಾಯ್ಬಾರ್ದ.
ಏನಾಯ್ತ್ರಪ್ಪ? ಹೌದು.
ಬರಬ್ಬರಿ ಗಂಗಾಳ ಮುಂದಿಟ್ಕೊಂಡು ಕೂತಿದ್ರು, ಸತ್ಲಪ್ಪ.
ಹಾ ಹಾ ಹಾ.
ಮತ್ತಿನ್ನು ಸತ್ತಿಂದ ಉಣ್ಣಾಕ ಬರ್ತೈತೆ?
ಇಲ್ಲ, ಚಂದಾಗಿ ಬರ್ತೈತ್ರಿ.
ಅಲ್ಲ, ಉಣ್ಲಿಕ್ಕ ಅಳಾಕ ಬರುದಿಲ್ಲ.
ಹೌದು.
ಸತ್ರ ಉಣಾಕ ಬರಂಗಿಲ್ಲ, ಉಣ್ಲಿಕ್ಕ ಅಳಾಕ ಶಕ್ತಿ ಬರಂಗಿಲ್ಲ.
ಹಾ. ನೀವೇ ದೊಕ್ಕಿರಿ.
ಹೆಂಗ ಮಾಡ್ಬೇಕು, ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಒಂದು ಹಂಚಿಕೆ ಮಾಡಿದ್ಲು.
ಹೌದು. ಏನತ್ರಿ?
ಇಡೀ ಊರಿಗೆ ಇದ್ದಂತ ಮನಿತನ ಮನ್ಯಾಗ ನಾಲ್ಕೈದು ಎಮ್ಮಿ, ಅಗದಿ ಕಮ್ಮಂದ ಕಮ್ಮಂದ ಮನ್ಯಾಗ ರೇಷನ್ ಇತ್ತು.
ಹಾ ಹಾ. ಹೌದು.
ಇನ್ನ ನಮ್ಮ ತವರವರು ಬರ್ತಾರ, ನಮ್ಮ ತವ್ರ ಮನೆಯವರು ಬರೋರಾಗೆ ಗಾವಾಗ ಹೊಡೆದು ಕೂತೇವಿ ಅಂದ್ರ ಹಂಗ ಅಳಾಕ ಹೊಯ್ಕೊಳಕ ಬರ್ತದ ತಿಳ್ಕೊಂಡು ನಗಬ್ಯಾಡ್ರಿ.
ಹಾ.
ಸತ್ತದ್ರು ಸತ್ತು ಹೋಗ್ಯಾರ, ಮತ್ತೆ ಇನ್ನಿದ್ದವ್ರು ಸಾಯಿದಾರ. ಅದಕ್ಕೆ ಒಳಗೆ ಹೋಗಿ ಅಂದ್ರೆ ಕಮ್ಮಂದು ತಿಂದು ಬರ್ಬೇಕಂತ ತಿಳ್ಕೊಂಡು ಎದ್ದು ಬಂತಂದ ಒಳಗೆ ಹೋಗಿದ್ಲು.
ಹಾ
ಮಗ್ಗಲು ಕಿರಾಣಿ ಅಂಗಡಿ ಇತ್ತು.
ಹಾ
ಒಂದಿಟ್ಟು ಅವಲಕ್ಕಿ ತಗೊಂಡು ಮ್ಯಾಗ ಮೊಸರು ಹಾಕಿ ಶೇಂಗಾ ಚಟ್ನಿ ಹಾಕಿ ಕಲಿಸಿ ಉಣ್ಬೇಕಂತ ಕೂತಿದ್ಲು.
ಹಾ. ಹೌದು.
ಮುತ್ಯಾರ, ಸತ್ತವನ ಮನೆ ಮುಂದೆ ಒಂದು ಸಿಗ್ನಲ್ ಇಟ್ಟಿರ್ತಾರೆ.
ಹಾ. ಏನತ್ರಿ?
ರೈಲ್ವೆ ಬಂದಾಗ ಹೆಂಗ ರೈಲ್ವೆ ಸ್ಟೇಷನ್ದಾಗ ಸಿಗ್ನಲ್ ಇರ್ತದ, ಸತ್ತವ್ರ ಮನೆಗೆ ಒಂದು ಸಿಗ್ನಲ್ ಇರ್ತದ.
ಹೌದು. ಅದು ಏನ್ ಸಿಗ್ನಲ್ ರೀ?
ಯಾಕಂದ್ರ ಮಂದಿಯ ಮನೆಗೆ ಹಾರ ತಗೊಂಡು ಹೋದ ಹೊಡೆದು ಗಿಡದಾರ ತಿಳ್ಕೊಂಡು ಆ ಸತ್ತವ್ರ ಮನೆ ಮುಂದೆ ಎರಡು ಹಲಿಗೆ ಹಚ್ಚಿರ್ತಾರ.
ಹಾ. ಅಲ್ಲಿಗೆ ಹಚ್ಚಿರ್ತಾರ್ರಿ.
ಹಲಿಗೆ ಹಲಿಗೆ ಆ ಹಲಿಗೆ ಗುರ್ತ ನೋಡಿ ಇದೇ ಸತ್ತ ಮನೆ ಅಂತ ತಿಳ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಹಲಿಗೆ ಹಚ್ಚಿರ್ತಾರ.
ಹಾ ಹಾ. ಸರಿ. ಹಾ
ಯಾರ ಬೇಲೂರವ್ರು ಬಂದ್ರು ಅಂದ್ರ ಹಲಿಗೆ ಸತ್ತ.
ಹಾ. ಏನಂತ ನೋಡಿದ್ರ?
ಹಲಿಗೆ ಯಾಕೆ ಹಚ್ತಾರ?
ಯಾಕಂತಾರೆ?
ಚಂತನ ಅಳೋದಾಗುದಿಲ್ಲ, ಅತ್ತವ್ರ ಮುಂದೆ ಎತ್ತತನ ಅಳೋದು, ದನಿ ಬಿದ್ದು ಹೊಕ್ಕದ.
ಹೌದು ಹೌದು. ಹಾ.
ಅದಕ್ಕ ನಮಗ ದನಿ ಬೀಳಬಾರ್ದು, ಅಳುದು ಆಗಬಾರ್ದು ಅಂತ ತಿಳ್ಕೊಂಡು ಆ ಸಪ್ಪಳಾಯ್ತು.
ಅಲ್ಲಿಗೆ ಹಾ.
ನಾ ಹೆಂಗ್ ಮಾಡ್ಯವ್ವ, ನಮ್ಮವ್ವ ಇದ್ದಂಗ ನನಗೇನು ಸಾಕಿತಿ, ನಾ ಯಾರಿಗೆ ಸುಮ್ಮನೆ ನಾಟಕ.
ಹೌದು.
ಯಾವಾಗ ಹುಗುದು ಬಂದು ಹುಗ್ಗಿ ಉಣ್ತೇವತ್ತ ನಮ್ಮ ಅವ್ವಾರ ಕೂತಿರ್ತಾರ.
ಹಾ. ಹೌದು.
ಅವಾಗ ಒಳಗ್ ಹೋಗಿ ಅಕ್ಕ ಯಾವ ರೀತಿ ಊಟ ಮಾಡ್ತಾಳ ಅನ್ನೋದನ್ನ ನಾವು ಈ ಮಂದಿ ಮುಂದೆ ಹೇಳ್ಬೇಕಾಗ್ಯದ.
ಹಾ. ಹೇಳ್ರಲ್ಲ. ಹಾ.
ದೊಡ್ಡ ಸಸಿ ಎಕ್ಕಳ ಮಾಡಿ ಅಡಗಿ ಮನೆಯಾಗ ಹೋಗಿ ಕುಂತ.
ದೊಡ್ಡ ಸಚ್ಚಿ ಹಪ್ಪಳ ಮಾಡಿ ಮನೆಯಾಗ ಹೋಗಿ ಕುಂತಳ.
ದೊಡ್ಡ ಸ್ವಚ್ಛ ಎಕ್ಕಳ ಮಾಡಿ ಅಡಗಿ ಮನಿಯಾಗ ಹೋಗಿ ಕುಂತ.
ದೊಡ್ಡ ಸೊಸೆ ಅಗಲ ಮಾಡಿ ಮನೆಯಾಗ ಹೋಗಿ ಕುಂತಾಳ.
ದೊಡ್ಡ ಸ್ವಚ್ಛ ಎಕ್ಕಳ ಮಾಡಿ ಅಡಗಿ ಮನಿಯಾಗ ಹೋಗಿ ಕುಂತ.
ದೊಡ್ಡ ಸೊಸೆ ಅಗಲ ಮಾಡಿ ಮನೆಯಾಗ ಹೋಗಿ ಕುಂತ.
ಮೊಸರಿನ ಗಡಿಗ್ಯಾಗ ಅವಲಕ್ಕಿ ಹಾಕುದಾಗ,
ಮೊಸರಿನ ಗಡಿಗ್ಯಾಗ ಅವಲಕ್ಕಿ
ಏ ಮೊಸರಿನ ಗಡಿಗೆ ಹಾಕಿ ಅವಲಕ್ಕಿ ಹಾಕುದಾಗ ಅಲಗಿಯ ಸಪ್ಪಳಾತೆ. ಅತ್ತಿ ಸತ್ತ ಕುಂತ, ಅತ್ಯಾರ ಎಡಕ ಬಲಕ್ಕ ಕುಂತ. ಅತ್ತಿ ಸತ್ತ ಕುಂತ, ಅತ್ಯಾರ ಎಡಕ ಬಲಕ್ಕ ಕುಂತ.
ಹಾರಾಡಿ ತೂರಾಡಿ ಗೋರಾಡಿ ಅಳುವಾಗ, ಹಾರಾಡಿ ತೂರಾಡಿ ಗೋರಾಡಿ ಅಳುವಾಗ ಅತ್ತಿ ಸತ್ತಳಂತ, ಅತ್ತಿ ಸತ್ತಳಂತ, ಸೊಸೆಯರು ಗೋರಾಡಿ ಅಳ್ತಾರ. ಅತ್ತಿ ಸತ್ತಳಂತ, ಸೊಸೆಯರು ಗೋರಾಡಿ ಅಳ್ತಾರ.
ಇದನ್ನೆಲ್ಲ ಕೂಡಿ ಉಣ್ಬೇಕಂತ ಹದ ಮಾಡಿ ಮುಂದೆ ಕೂತಾಗ ಹಲಿಗೆ ಸಪ್ಪಳಾಯ್ತು. ಅದನ್ನ ಅಷ್ಟ ತಗೊಂಡು ನಿಲುವಿನ ಮ್ಯಾಗ ಇಟ್ಟು ಹೊಯ್ಕೋತ ಬಂದು ಅತ್ತಿ ಮುಂದೆ ಕೂತ್ಲು. ಇದನ್ನೆಲ್ಲ ನೆದರು ಸಣ್ಣಕ್ಕೆ ಹೆಚ್ಚಿದ್ಲು.
ಹಾ.
ನಮ್ಮ ಮಕ್ಕಳು ಬಿಟ್ಟು ಅಡಿಗೆ ಮನ್ಯಾಗ ಯಾಕೆ ಹೋಗ್ಯಾಳ?
ಗೊತ್ತಾಯ್ತು.
ಆಕಿ ಪತ್ತಿ ಹಚ್ಚಿದ್ಲು. ಆಕಿ ಬಂದು ಅತ್ತಿ ಮುಂದೆ ಕೂತ್ಕೊಳ್ಳೆ ಸಣ್ಣಾಕಿಗೆ ತಗೋತ ನಾದ.
ಹಾ. ಹಾ, ತಗೋತನ್ರಿ.
ನಮ್ಮ ಅಕ್ಕ ಏನ್ ಮಾಡ್ಯಾಳ ಒಳಗೆ ಹೋಗಿ ನೋಡ್ಬೇಕಂತ ತಿಳ್ಕೊಂಡು ಬರ್ತಾಳಲ್ಲ.
ಆಕ್ಯಾಕ್ ಮಾಡ್ತಾಳ್ರಿ? ಹಾ.
ಸಣ್ಣ ಸಸಿ ಎಕ್ಕಳ ಮಾಡಿ ಅಡಿಗೆ ಮನೆಯಾಗ ಹೋಗಿ ಕುಂತ್ಲ.
ಸಣ್ಣ ಸಸಿ ಅಕ್ಳ ಮಾಡಿ ಮನೆಯಾಗ ಹೋಗಿ ಕುಂತ.
ಸಣ್ಣ ಸಸಿ ಎಕ್ಕಳ ಮಾಡಿ ಅದಕ್ಕೆ ಮನೆಯಾಗ ಹೋಗಿ ಕುಂತ.
ಸಣ್ಣ ಸಸಿ ಅಕ್ಳ ಮಾಡಿ ಮನೆಯಾಗ ಸಣ್ಣ ಸಸಿ ಹೋಗಿ ಕುಂತ.
ನೆಲವಿನ ಮ್ಯಾಗಿನ ಗಡಿಗೆ ತೆಗೆದಾಗ,
ಮಣ್ಣಿನ ಮ್ಯಾಲಿನ ಕಡೆಗೆ ತೆಗೆಯುವಾಗ,
ನೆಲವಿನ ಮ್ಯಾಗಿನ ಗಡಿಗೆ ತೆಗೆದಾಗ ಕಾಲನ ಕಲ್ಲ ಜಾರಿತೆ. ಸತ್ತ ಕುಂತ, ಎಡಕ ಬಲಕ್ಕ ಕುಂತ.
ಹೌದು.
ಅತ್ತಿ ಸತ್ತ ಕುಂತ, ಸಸ್ಯಾರ ಎಡಕ ಬಲಕ್ಕ ಕುಂತ.
ಹಾರಾಡಿ ತೂರಾಡಿ ಗೋರಾಡಿ ಅಳುವಾಗ, ಹಾರಾಡಿ ತೂರಾಡಿ ಗೋರಾಡಿ ಅಳುವಾಗ ಅತ್ತೆ ಅತ್ತೆ ಅತ್ತಿ ಸತ್ತಳಂತ ಸೊಸೆಯರು ಗೋರಾಡಿ ಅಳ್ತಾರ. ಅತ್ತಿ ಸತ್ತಳಂತ ಸೊಸೆಯರು ಗೋರಾಡಿ ಅಳ್ತಾರ.
ಅದರ ಬಾರಿಗಚ್ಚಿ ಬಡಿದಿ ಹಿಂಗ ಆಯ್ತು ಮುತ್ತ ಹೇಳ್ತೀನಿ.
ಹೌದು.
ಅದರ ವಾಣ ಒಗ್ಗೋ ನಿನ್ನ ಮಂಜಾಳ ಹೋಗಲಿ, ಅದು ಹೇಳಕ್ಕ ಬರುದಿಲ್ಲ.
ಹೆಂಗೈತ್ರಿ? ಹಾ ಹಾ.
ಗರ್ಭನಾಗ ಹಾಕ ನೆಲುವಿನಾಗ ಇಟ್ಟಿದ್ಲು.
ಹಾ.
ಮತ್ತಿದು ತಂಗಿ ಸಾಣದು ಗರ್ಭಾಗ ಒಂದು ಕಲ್ಲು ಇಟ್ಕೊಂಡು ಕಲ್ಲಿನ ಮ್ಯಾಗ ನಿಂತು ಕಿಸಿನ ಮ್ಯಾಗಿನ ಬೋಗಾನಿ ತಗೋಬೇಕಂತ ಜಿಗಿತಿದ್ಲಪ್ಪ.
ಹೌದು. ಹಾ.
ಓಟು ಮ್ಯಾಗ ಚೆಲ್ಕೊಂಡು ಬಾವು ಬೇಕಾಯ್ ಕೂತ.
ಹೌದು.
ಈ ಕಡೆ ಉಣ್ಣಾಕು ಬರ್ಲಿಲ್ಲ, ಈ ಕಡೆ ತಿನ್ನಾಕು ಬರ್ಲಿಲ್ಲ, ಮತ್ತ ಹಂಗ ಬರ್ತೀಯ?
ಹಾ.
ಒಂದು ಮೂಮನಿ ಬೆಕ್ಕು ಹೇಳ್ತಂಗಾಗ್ಯದ.
ಹೌದು.
ಮತ್ತಿನ್ನು ಬೇಲೂರವ್ರು ಬಂದಿರ್ತಾರ, ಏನ ಇವಕ್ಕೊಂದು ಹತ್ತಿದ್ರ ಊರಿಗೊಂದು ಹತ್ತಿದ, ಮತ್ತೆ ಹೆಂಗ ಮಾಡ್ಬೇಕು?
ಹೌದು. ಸರಿ. ಹಾ.
ಅದಕ್ಕೆ ಊರನವ್ರು ಹಿರಿಯರು ಏನ್ ಮಾಡಿರ್ತಾರಪ್ಪ ಅಂತಂದ್ರ, ಮನೆಯಾಗ ಯಾರ ಸತ್ರು ಅಂದ್ರ ಮನೆಯಿಂದೆಲ್ಲ ಅರಿಬಿ ಅಂತ್ರಿ ಬೋಗಾನಿ ಪಾಗಾನಿ ಒತ್ತಟ್ಟಿ ಮೂಲ್ಯಾಗ ಓತಿ ಬಿಟ್ಟಿರ್ತಾರೆ.
ಏನ್ ಮಾಡಿ? ಹಾ. ಹೌದು.
ಇನ್ನು ಸೀರೆ ತಗೊಂಡು ವರ್ಷ ಗೊತ್ತಾಳ, ಸಣ್ಣ ಹುಡುಗಿ ಹೇತ್ಕೊಂಡಂಗ ಆಕ್ಕದ.
ಹಾ. ಹೌದು.
ಹಂಗ ಬರ್ತೀಯ ಮಂದಿ ಎದುರಿಗೆ ಅಮಂಗಳ ಆಕ್ಕದ. ಏನ್ ಮಾಡ್ಬೇಕಂತ ತಿಳ್ಕೊಂಡು ಆ ಕಡೆ ಈ ಕಡೆ ನೋಡುದ್ರಾಗ ಬಾಕಲ್ ಮುಂದೆ ಒಂದು ತಟ್ಟು ಹೋಗಿದ್ರಪ್ಪ, ಕಾಲು ವರ್ಷ ಹೋಗಾಕ.
ಏನಾಗ್ತದ್ರಪ್ಪ? ಹೌದು. ಒಗಿತಾರಲ್ರಿ.
ಅದ್ರ ಮಂಜಾಳ ಹೋಗ್ಲಿ ಹೇಳ್ತೀನಿ, ಆ ತಟ್ಟು ತಗೊಂಡು ಒರೆಸ್ಕೊಂಡ್ ಬಿಟ್ಲಪ್ಪ, ದೂರ ಮುರುಗ ಹಾಕಿ ಬಿಟ್ಟು ಬಿಡ್ತು.
ಹಾ. ಹಾ. ಹೌದು.
ಏಯಪ್ಪ ತಿಳ್ಕೊಂಡು ಅರ್ಸಲು ಬಡ್ಸಲು ಒರೆಸ್ಕೊಂಡು ಓಡಿ ಬರ್ತಿದ್ಲು.
ಹಾ. ಹಾ.
ಗಣ ನೆದರ ನೆದರ ಹಚ್ಚಿದ್ರು ಅಂದ್ರೆ ಜನ ಫರ್ಕ್ ಆಗ್ಬಾರ್ದು.
ಹೌದು. ಕರೆ.
ಎಲ್ಲ ಒರೆಸ್ಕೊಂಡು ರೆಡಿಯಾಗಿ ಬರ್ಬೇಕು ಅನ್ನೋತ್ತಿಗೆ ಇಲ್ಲಿ ತುಟಿ ಬಲ್ಲಿ ಒಂದೇ ಅಗಳ ಅನ್ನ ಅವಲಕ್ಕಿ ಒಂದ್ ಜರ ಮೊಸರು ಹಚ್ಚಿತ್ತು.
ಹಾ ಹಾ.
ಅವ್ವ ನನಗಾತ್ಗಿತ್ತಿ ಅನ್ಲಿಕ್ಕೆ ಅಕ್ಕ
ಹಾ.
ನಾ ಮಾಡಿದ್ದು ನಮ್ಮ ತಂಗಿ ಹೊಡೆದು, ತಂಗಿ ಹೊಡೆದದ್ದು ಗೊತ್ತ ಇಲ್ಲಿಕ್ಕೀಗ ಅಕ್ಕ.
ಹೌದು. ಹಾ. ಗೊತ್ತೇ ಇಲ್ಲ ಮತ್ತೆ.
ಅದಕ್ಕೆ ತಿಳ್ಕೊಂಡು ಅವಾಗ ಅತ್ತಿ ಮುಂದೆ ದೊಡ್ಡ ಸಸಿ ಹೆಂಗ ಹೇಳ್ತಾಳ
ಹಾ. ಹೆಂಗ ಹೇಳ್ತಾಳ್ರಿ?
ಹೇಳುನಲ್ಲ,
ಹೇಳ್ರ.
ಯಾರಿಗೆ ಮಾಡಿದ್ದು ಯಾರಿಗೆ ಹೋಯ್ತತಿ, ಯಾರಿಗೆ ಮಾಡಿದ್ದು ಯಾರಿಗೆ ಹೋಯ್ತತಿ, ಹೆಂಗ ಮಾಡುದು? ಅತ್ತಿ ತತ್ತ ಕುಂತ ಎಡಕ ಬಲಕ್ಕ ಕುಂತ, ಅತ್ತಿ ತತ್ತ ಕುಂತ ಎಡಕ ಬಲಕ್ಕ ಕುಂತ,
ಹಾರಾಡಿ ತೂರಾಡಿ
ಓಡಾಡಿ ಅಲ್ವಾಗ ಹಾರಾಡಿ ತೋರಾಡಿ ಓಡಾಡಿ ಅಲ್ವಾಗ ಒಂದು ನೋಡಲ ಅತ್ತಿ ತತ್ತ ನಂತರ ಎಡಕ ಬಲಕ್ಕ ಕುಂತ, ಅತ್ತಿ ತತ್ತ ನಂತರ
ಎಡಕ ಬಲಕ ಕುಂತ.
ಅವಾಗ ಸಣ್ಣ ಕೆಂದು ಯಾರಿಗೆ ಮಾಡಿದ್ದು ಯಾರಿಗೆ ಹೋಯ್ತನ.
ಏನಂದಳ್ರಿ? ಹೌದು.
ಈ ಆಯಿ ಅಂತವ್ರು ಒಂದು 10 ಮಂದಿ ಕೂತಿದ್ರು
ಗೊತ್ತಿದ್ರಲ್ರಿ.
ಮುಂದೆ.
ಹೌದು.
ಒಂದು ಊರಾಗ ಏನಪ್ಪಾ ಅಂದ್ರೆ ಯಾರೋ ಒಬ್ರು ಸತ್ರು ಅಂದ್ರ ಅಕ್ಕನ ಬಳಗ ಬಾಳ ಕೂಡ್ತದ.
ಹೌದು. ಬಾ ಕೂಡ್ತದ್ರಿ.
ಯಾರ್ಯಾರ ಮನ್ಯಾಗ ಹೆಂಗ ಹೆಂಗ ಅವ್ರು ಸತ್ತಿದಕ್ಕೆ ಹೊತ್ತು ಹೊಡ್ಸಕ್ ಬರಂಗಿಲ್ಲ ಯಪ್ಪ, ಸತ್ತಿದಕ್ಕ ಹೊತ್ತು ಹೊಡ್ಸಕ್ ಬರಂಗಿಲ್ಲ.
ಹಚ್ಚಾಕ್ ಬರಲ್ರಿ. ಹಾ. ಬರಲ್ ಬರಲ್ರಿ.
ಈ ಮನ್ಯಾಗ ಸಸ್ತಿಯರು ಹೆಂಗತ್ರು ಹೆಂಗ ಮಾಡಿದ್ರೆ ಚೆಕ್ ಮಾಡಕ್ ಬರ್ತಾರ.
ಹಾ. ಹೌದು.
ಅವಾಗ ದೊಡ್ಡ ಕೆಟ್ಟು ಯಾರಿಗೆ ಮಾಡಿದ್ದು ಯಾರಿಗೆ ಹೋಯ್ತತಿ, ಯಾರಿಗೆ
ಹಾ.
ಮಾಡಿದ್ದು ಯಾರಿಗೆ ಹೋಯ್ತತಿ ಅಂತ ಹಿರಿ ಸೊಸಿ ಅಳನ, ಅಯ್ಯ ನೋಡ, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಅಂತೇವಿ, ಹೆಣ್ಣು ಮಕ್ಕಳಕ್ಕಿಂತ ಸ್ವಸ್ಥರು ಎಷ್ಟು ಚಂದ ಮಾಡಿದ್ರು ಅತ್ತಿ ವರ್ಣ.
ಹೌದು.
ಯಾರಿಗೆ ಮಾಡಿದ್ದು ಯಾರಿಗೆ ಹೋಯ್ತತ್ತೆ ಹಾಡ್ಯಾಡ್ಕೊಂಡು ಎಷ್ಟು ಚಂದ ಆಗ್ತತ್ತ ಇವ್ರು ಕೇಳಿದಾಗ ಅವಾಗ ಯಪ್ಪ ಬಳಿಗೋಡ ಯಾಕ ಒಂದಿರ ಹೇಳ್ತಾರೆ ಗಪ್ಪು, ಅದು ನಮ್ಮ ಸುತ್ತಾನೆ ಇರ್ತದೆ ಮೈಕ್ ಬಂದಾಗ ಅದು.
ಹೌದು.
ಅದಕ್ಕೆ ಸಣ್ಣಾಕಿ ಆ ಕಳೋದಕ್ಕೆ ನೀವು ಮಾತು ಗಪ್ ಮಾಡ್ಬೇಕು.
ಹಾ, ಹೌದು.
ಅದಕ್ಕ ಇಲ್ಲ ಚಾಲು ಮಾಡಕ್ ಬರಂಗಿಲ್ಲ, ನಂಗೆ ಇನ್ನು ಆಯಿಲ್ ಇಂಜನ್ ಅಲ್ಲ ಅದು.
ಹೌದು.
ತಾನೇ ಚಾಲು ಆಗೋದು ಯಾವ್ದಪ್ಪ ಅಂದ್ರೆ ಟೇಪ್ ರಿಕಾರ್ಡ್ ಕ್ಯಾಸೆಟ್ ಹಾಕಿ ಬಟನ್ ಹೊಡೆದೆ ಅಂದ್ರೆ ನೀ ಮಾತಾರ ಹೇಳು, ಬಾಗ್ಲ ಬಂದ್ ಮಾಡ್ಕೊಂಡಾರ ಹೋಗು, ಹಾಡಂಗೆ ಹಾಡ್ತದ.
ಹೌದು.
ಆದ್ರೆ ಇದು ಹಂಗಲ್ಲ, ಗಮನ ಮತ್ತೊಬ್ಬರ ಕಡೆ ಹೋಗ್ತದ.
ನಿಮಗೇನ್ ಬೇಕ? ಏನ್ ಬೇಕಾಗಿದೆ ನಿಮಗೆ?
ದಮಣಿ ಬೇಕು.
ಕಲಾಪ್ರೇಮಿ ಅಂತ ಮುರಿಗಪ್ಪ ನಾಯ್ಕರು ಶುಂಠ್ಯನ ಸಾಕಿನ ದೇವನಗಾವ ಇವರಾದ್ರೂ ಕೂಡ ಈ ಭಜನಾ ಸಂಘಕ್ಕೆ 201 ರೂಪಾಯಿ ಕಲಾಕಣಿ ಕೊಟ್ಟಿರ್ತಾರೆ.
ಹಾ.
ಅವರಿಗೆ ಬಸವೇಶ್ವರ ಸಿರಿ ಸಂಪತ್ತು ಕೊಟ್ಟು ಕಾಪಾಡಂತ ಭಗವತ್ತಲ್ಲಿ ಬೇಡ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಅದಕ್ಕ ಸಣ್ಣ ಸಸಿ ಆ ಕಳೋದು ನೋಡಿ ಗಾಬರಿ ಆಯ್ತು.
ಹಾ. ಹಾ.
ಅವಾಗ ತಂಗಿ ಹೆಂಗ ಹೇಳ್ತಾಳ,
ಹೆಂಗ
ಯವ್ವ ಯಾಕ
ಹಾ.
ಯಾರು ಹಂಗ ಅವಾಗ ಹೆಂಗತ್ಲ ಅಂದ್ರ, ನಾ ಏನು ಮಾಡಿಲ್ಲ, ನಾ ಏನು ಬಿಟ್ಟಿಲ್ಲ,
ಹೆಂಗ ಹತ್ತಳ್ರಿ? ನಾ ಏನು ಮಾಡಿಲ್ಲ, ನಾ ಏನು ತಿಂದಿಲ್ಲ.
ನಾ ಏನು ಮಾಡಿಲ್ಲ, ನಾ ಏನು ಬಿಟ್ಟಿಲ್ಲ, ಯಾರು ಕೇಳಲೆ ಅತ್ತಿ ಸತ್ತಳಂತ ಸತ್ತ ಎಡಕ ಬಲಕ ಕುಂತ, ಅತ್ತಿ ಸತ್ತ ಕುಂತ ಸತ್ಯರ ಎಡಕ ಬಲಕ ಕುಂತ
ಹಾರಾಡಿ ತೂರಾಡಿ ಬೋರಾಡಿ ಅಳುವಾಗ, ಹಾರಾಡಿ ತೂರಾಡಿ ಬೋರಾಡಿ ಅಳುವಾಗ,
ಮಂದಿ ನೋಡಲಕ್ಕ
ಅತ್ತಿ ಸತ್ತಳಂತ ಸತ್ಯರು ಗೋರಾಡಿ ಹೇಳ್ತಾರ, ಅತ್ತಿ ಸತ್ತಳಂತ ಸತ್ಯರು ಗೋರಾಡಿ ಹೇಳ್ತಾರ.
ಹೆಣ್ಣು ಮಕ್ಕಳಿಗೆಲ್ಲ ನಾನು ಕೈ ಮುಗದೇಳ್ತೀನಿ,
ಹೆಣ್ಣು ಮಕ್ಕಳಿಗೆಲ್ಲ ನಾನು ಕೈ ಮುಗಿದು ಹೇಳತೀನಿ,
ಅತ್ತಿಗೆ ಬಂದಂಗ ಸೊತ್ತೇರಿಗೆ ಬರ್ತದ,
ಅತ್ತಿಗೆ ಬಂದಂಗ ಸೊತ್ತರಿಗೆ ಬರ್ತಾದ.
ಅತ್ತಿಗೆ ಬಂದಂಗ ಸೊತ್ತೇರಿಗೆ ಬರ್ತದ, ತಿಳಿದ ನೋಡಿರವು ಅತ್ತಿ ಸತ್ತಳಂತ ಸತ್ತ ಎಡಕ ಬಲಕ ಕುಂತ, ಅತ್ತಿ ಸತ್ತ ಕುಂತ ಸತ್ಯರ ಎಡಕ ಬಲಕ ಕುಂತ.